ರೇಡಿಯೋ ಸಿದ್ಧಾರ್ಥದ ಪ್ರಿಯ ಕೇಳುಗರೆ, ನಮಸ್ಕಾರ. ಇದೀಗ ಕೇಳಲಿದ್ದೀರಿ ಇಂದಿರಾಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯದ ಕೋರ್ಸ್ಗಳ ಕುರಿತು ಮಾಹಿತಿ. ಮಾಹಿತಿ ನೀಡಲಿದ್ದಾರೆ ಇಂದಿರಾಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯ ಬೆಂಗಳೂರಿನ ಪ್ರಾದೇಶಿಕ ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ಷಣ್ಮುಗಂ ಅವರಿಂದ.
Hello audience, this is Doctor M. Shanmugam, Regional Center, IGNOU Bangalore, Indira Gandhi National Open University. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Shanmugam, Regional Director, Indira Gandhi National Open University, Regional Centre, Bangalore. ಇವತ್ತಿನ ದಿನ ನಿಮಗೆಲ್ಲರಿಗೂ ಒಂದು ಇಂಪಾರ್ಟೆಂಟ್ ಮೆಸೇಜ್ ಕೊಡಬೇಕು ಅಂತೇಳಿ FM ಅಲ್ಲಿ ಬಂದಿದ್ದೀನಿ. ತಮ್ಮೆಲ್ಲರಿಗೂ ಗೊತ್ತಿದೆ, Indira Gandhi National Open University is central university establish Act of Parliament in 1985. Its main role to give the higher education to all the need. So ನಿಮಗೆಲ್ಲ ಗೊತ್ತಿದ್ದಂಗೆ ನಮ್ಮಲ್ಲಿ ಎಷ್ಟೋ ಜನರು ಹೈಯರ್ ಎಜುಕೇಷನ್ ಮಾಡ್ಕೊಳ್ಳೋಕ್ಕಾಗಲ್ಲ ಸುಮಾರು ಕಾರಣಗಳಿಂದ. ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಅವ್ರ ಮ್ಯಾರೇಜ್ ಸೆಟಲ್ಮೆಂಟ್ ಇರ್ಬೋದು, ಅಥವಾ ಜಾಬ್ ರಿಕ್ವೈರ್ಮೆಂಟ್ ಇರ್ಬೋದು. Because of the various reason, many people unable to join or continue their higher educations after the PUC. ಅಂಥವ್ರಿಗೆ ಏನಾದ್ರು ಒಂದು ಅವಕಾಶ ಇದೆಯಾ, ಅಂಥವ್ರು ಏನು ಮಾಡಬೇಕು, ಅಥವಾ ಏನಾದರೂ ಒಂದು ಎಜುಕೇಷನ್ನ ಮುಂದುವರ್ಸೋಕ್ಕೆ ಏನು ದಾರಿ ಇದೆ ಅಂತ ನೋಡಿದಾಗ, it is there a central university, IGNOU is called a people university. ಇದರಲ್ಲಿ ಏನು ಅನುಕೂಲ ಇದೆ ಅಂತ ಹೇಳಿದ್ರೆ, ಈಗ ಯಾರೋ ಒಬ್ಬರು ಸೆಕೆಂಡ್ PUC pass ಆಗಿರ್ತಾರೆ, ಅವರಿಗೆ ಡಿಗ್ರಿ ಮಾಡಬೇಕಾಗಿರುತ್ತೆ, ಮಾಡೋಕ್ಕಾಗಲ್ಲ. ಪರ್ಟಿಕ್ಯುಲರ್ ಹೆಣ್ಮಕ್ಳಿಗೆ ಒಂದು ಮ್ಯಾರೇಜ್ ಸೆಟಲ್ಮೆಂಟ್ ಆಗಿರ್ಬೋದು, ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಗಂಡು ಮಕ್ಕಳಿಗೆ ಒಂದು ಜಾಬೇ ಸಿಕ್ಬಿಟ್ಟಿರುತ್ತೆ, because of the family ಡಿಫಿಕಲ್ಟೀಸಿಂದ ಅವ್ರ ಕೆಲಸಕ್ಕೆ ಹೋಗ್ಬೇಕು ಒಂದು ಅನಿವಾರ್ಯ ಬಂದಿರುತ್ತೆ. ಹಾಗಾಗಿ ಏನು ಮಾಡ್ತಾರೆ, ಎಜುಕೇಷನ್ನ ಕಂಟಿನ್ಯೂ ಮಾಡೋಕ್ಕೆ ಆಗದೇ ಒಂದು ಪರಿಸ್ಥಿತಿ ಆಗ್ಬೋದು. ಇಂಥ ಸಂದರ್ಭಗಳಲ್ಲಿ ಅಂಥವರು ಈ ಓಪನ್ ಆ್ಯಂಡ್ ಡಿಸ್ಟೆನ್ಸ್ ಲರ್ನಿಂಗ್ನ ತಗೋಬೋದು. ಈ open and distance learning IGNOU throughout the country they are providing, starting with 6 months ಪ್ರೋಗ್ರಾಮಿಂದ ಹಿಡಿದು 6 months program certificate program ಅಂತ ಕರಿತೀವಿ, ಡಿಪ್ಲೊಮಾ ಪ್ರೋಗ್ರಾಮ್ 1 ಇಯರ್ ಅಂತ ಕರಿತೀವಿ, PG diploma 1 year program and degree program 3 years program and master degree programs up to PhD ಲೆವೆಲಲ್ಲಿ ಇದೆ. ಸೊ the public ಏನು ಯಾರಿಗೆಲ್ಲ ಹೈಯರ್ ಎಜುಕೇಷನ್ ಮಾಡೋಕ್ಕಾಗಿಲ್ವೋ ಅಂಥವರು ಈ ಇಗ್ನೋ ಪ್ಲಾಟ್ಫಾರ್ಮ್ ನಾವು ಯೂಸ್ ಮಾಡಿಕೊಂಡು ಇಲ್ಲಿ ಅವಕಾಶನ ಪಡ್ಕೋಬೋದು. ಮತ್ತೊಂದು, ಈ ಇಗ್ನೋ ಕೊಡುವ ಪ್ರೋಗ್ರಾಮ್ ಎಲ್ಲವೂ UGCಯಿಂದ ರೆಕಗ್ನೈಸ್ ಆಗಿದೆ. First of all, IGNOU is a government organisation, central government, comes under the Ministry of Education, autonomous institute.
ಇಗ್ನೋದಲ್ಲಿ ಇರುವ ಎಲ್ಲ ಪ್ರೋಗ್ರಾಮು UGCಯಿಂದ ಮಾನ್ಯತೆ ಪಡೆದಿರುತ್ತೆ, ಆರ್ ರೆಕಗ್ನೈಸ್ ಆಗಿರುತ್ತೆ, and it's valid on par with other regular universities. See, there is no doubt on that. So ನಿಮಗೆಲ್ಲ ಗೊತ್ತಿರ್ಬೋದು, ಡಿಸ್ಟೆನ್ಸ್ ಎಜುಕೇಷನ್ಸಲ್ಲಿ ಇದಕ್ಕೇನೋ ಮಾನ್ಯತೆ ಇದೆಯಾ, ಇಲ್ಲಿ ಓದಿದರೆ ಕೆಲಸ ಸಿಗತ್ತಾ, ಮತ್ತೇನಾದ್ರು ಇದಕ್ಕೆ ಸರ್ಟಿಫಿಕೇಟ್ನ ಅಕ್ಸೆಪ್ಟ್ ಮಾಡ್ತಾರಲ್ಲ, ಇದೆಲ್ಲ ಗೊಂದಲಗಳು ಇರ್ತವೆ ನಿಮಗೆ. Please don't think that IGNOU certificate and programs are valid and recognise across the country, even globally. ನೀವು ಇಗ್ನೋದಲ್ಲಿ ಒಂದು ಡಿಗ್ರಿ ಮಾಡಿಬಿಟ್ಟು ಅಮೆರಿಕಾದಲ್ಲಿ ಹೋಗಿ ಒಂದು ಮಾಸ್ಟರ್ ಡಿಗ್ರಿನ ಮಾಡ್ಬೋದು. ಅಷ್ಟರ ಮಟ್ಟಿಗೆ ಇಗ್ನೋ ಪ್ರೋಗ್ರಾಮ್ಸ್ ವ್ಯಾಲಿಡ್ ಇದೆ. ಈಗ coming to the point, IGNOU ವರ್ಷಕ್ಕೆ 2 ಟೈಮ್ಸಲ್ಲಿ ಅಡ್ಮಿಷನ್ ಕೊಡ್ತಾ ಇದೆ. ಒಂದು ಜನವರಿ ಸೈಕಲ್, ಒಂದು ಜುಲೈ ಸೈಕಲ್, 2 ಟೈಮಲ್ಲಿ ಅಡ್ಮಿಷನ್ ತೊಗೋಬೋದು. ಸೊ ಅಡ್ಮಿಷನ್ಸ್ ಡೀಟೇಲಲ್ಲಿ ಏನು ಎಲಿಜಿಬಿಲಿಟಿ, ಒಂದು ಪ್ರೋಗ್ರಾಮ್ ಸೇರ್ಕೊಳ್ಳೋಕ್ಕೆ ಆ ಫೀಸ್ ಏನು, ಆ ಪ್ರೋಗ್ರಾಮ್ ಡೀಟೇಲ್ಸ್ ಏನು, ಇದೆಲ್ಲ ನಮ್ಮ ಇಗ್ನೋ ವೆಬ್ಸೈಟಲ್ಲಿ ಹಾಕಿದ್ದೀವಿ. You can visit our IGNOU website www.ignou.ignou.ac.in. ಈ ವೆಬ್ಸೈಟ್ ನೀವು ಹೋದರೆ ಇದರಲ್ಲಿ ನಿಮಗೆಲ್ಲವೂ ಸಿಗತ್ತೆ. ಏನು ಇಗ್ನೋ ಯೂನಿವರ್ಸಿಟಿ ಬಗ್ಗೆ ನಿಮಗೆ ಪರಿಚಯ ಆಗುತ್ತೆ, ಯೂನಿವರ್ಸಿಟಿ ಏನು, ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ. ಅದರಲ್ಲಿ ಒಂದು ಕಾಮನ್ ಪ್ರಾಸ್ಪೆಕ್ಟಸ್ ಅಂತ ಹಾಕಿದ್ವಿ, 200 pages of common prospectus. ಅದರಲ್ಲಿ ಈ ಪ್ರೋಗ್ರಾಮ್ ಡೀಟೇಲ್ಸ್ ಎಲ್ಲವನ್ನೂ ನಾವು ಕೊಟ್ಟಿದ್ದೀವಿ. ಇದನ್ನು ರೆಫರ್ ಮಾಡಿಕೊಂಡು ತೊಗೊಳಕ್ಕೆ ಮುಂಚೆನೇ, ಅಡ್ಮಿಷನ್ ತೊಗೊಳಕ್ಕೆ ಮುಂಚೆನೇ ಫೀಸ್ ಎಷ್ಟು, ಪ್ರೋಗ್ರಾಮ್ ಎಷ್ಟು, ಏನು ಸಬ್ಜೆಕ್ಟ್ ಎಷ್ಟು ಎಷ್ಟು ಇದ್ದಾವೆ ನೋಡಿಕೊಂಡು you can apply. How to apply? See, you need not to go any office, you not go to any regional center, just you can log in website and go to the online registration. ಅದರಲ್ಲಿ ನೀವು ರಿಜಿಸ್ಟರ್ ಮಾಡ್ಕೋಬೋದು. ಏನೇನು ಬೇಕು ಆನ್ಲೈನ್ ರಿಜಿಸ್ಟರ್ ಮಾಡ್ಕೋಬೇಕಂದ್ರೆ, ನಿಮಗೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಆಧಾರ್ ಕಾರ್ಡ್ ಬೇಕು, ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್ ಸ್ಕ್ಯಾನ್ ಮಾಡಿ ಇಟ್ಕೋಬೇಕು PDFಲ್ಲಿ. If it is ನೀವೇನೋ ಡಿಗ್ರಿ ಸೇರಬೇಕಾದ್ರೆ 10th and PUC ready ಇಟ್ಕೋಬೇಕು. ಮಾಸ್ಟರ್ ಡಿಗ್ರಿ ಸೇರ್ಕೋಬೇಕಂದ್ರೆ ಆ ಡಿಗ್ರಿ ಸರ್ಟಿಫಿಕೇಟ್, ನಮ್ಮ 3 years degree certificate, marks card plus convocation certificate ready ಇಟ್ಕೋಬೇಕು. Passport size photo and payment through online, that ATM card, what debit card or internet banking, whatever the way you want like, you can make them a payment. So after payment ಆದಮೇಲೆ we will scrutinize whether you are eligible for admission or not as per the requirement. If that is the case, we will clear your admission, approve your admission. Then once it's approved, you will get admission enrollment number and you can take your IGNOU ID card on your own. ವೆಬ್ಸೈಟ್ಲಿಂದ ನೀವು ಡೌನ್ಲೋಡ್ ಮಾಡ್ಕೋಬೋದು. ಅಡ್ಮಿಷನ್ ಆದಮೇಲೆ we will conduct a counselling classes, online counselling classes. A minimum class will be conducted. ಅದಾದಮೇಲೆ ಪ್ರಾಕ್ಟಿಕಲ್ ಇತ್ತಂದರೆ ಪ್ರಾಕ್ಟಿಕಲ್ ಫೇಸ್ ಟು ಫೇಸ್ ಮಾಡ್ತೀವಿ. ಆಮೇಲೆ ಪ್ರಾಕ್ಟಿಕಲ್ ಆದಮೇಲೆ ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ. Then you can take a certificate. Wherever there is in a practical, you need to attend the practical. ನೀವು ಇಲ್ಲಿ ತುಮಕೂರಲ್ಲಿ ನೋಡಿದ್ರೆ ನಮ್ಮ ಸಿದ್ಧಾರ್ಥ ಇನ್ಸ್ಟಿಟ್ಯೂಟಲ್ಲಿ ನಮ್ಮ ಇಗ್ನೋ ಸ್ಟಡಿ ಸೆಂಟರ್ ಇದ್ದಾವೆ. It is very old institute. ನೀವು ಅಲ್ಲಿ ಬಂದಾಗ ನಮ್ಮ ಸ್ಟಾಫು ಕೋಆರ್ಡಿನೇಟರ್ ಇರ್ತಾರೆ, ಅಕಾಡೆಮಿಕ್ ಕೌನ್ಸಿಲ್ ಇರ್ತಾರೆ, ಅವ್ರು ನಿಮಗೇನ ಮಾಹಿತಿನ ಕೊಡ್ತಾರೆ, ಹೇಗೆ ಅಪ್ಲೈ ಮಾಡಬೇಕು, ಆಮೇಲೆ ಅಡ್ಮಿಷನ್ ತೊಗೊಂಡ್ಮೇಲೆ ಏನೆಲ್ಲ ಮಾಡಬೇಕು ಅನ್ನೋ ಮಾಹಿತಿ ಅವ್ರು ಕೊಡ್ತಾರೆ. ನಮ್ಮಲ್ಲಿ ಅಂಡರ್ RC regional centre ಬ್ಯಾಂಗ್ಳೂರಲ್ಲಿ 17 ಡಿಸ್ಟಿಕ್ಕಲ್ಲಿ ನಮ್ಮದು ಇಗ್ನೋ ಸ್ಟಡಿ ಸೆಂಟರ್ ಇದ್ದಾವೆ.
ನೀವು ಇಲ್ಲಿ ತುಮಕೂರಲ್ಲಿ ಅಡ್ಮಿಷನ್ ಆಗಿ even if you move on to the Bangalore, you can come there, you can continue your study, you can change your study center. So ಈ ಫೆಸಿಲಿಟಿನ ತೊಗೋಬೋದು. ಆಮೇಲೆ ನೀವು ಎಕ್ಸಾಮ್ನ ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ ತೊಗೋಬೋದು. ಇಷ್ಟೆಲ್ಲ ಫೆಸಿಲಿಟಿ ಇದ್ದಾವೆ. ಆಮೇಲೆ ಅಡ್ಮಿಷನ್ ಆದಮೇಲೆ ಇಗ್ನೋ ನ್ಯೂ ಡೆಲ್ಲಿ ಅವರು ನಿಮಗೆ ಬುಕ್ಸ್ನ ಕಳಿಸ್ಕೊಡ್ತಾರೆ. They will send your study material to your address once your admission confirmed. Suppose ನೀವು ಜನವರಿ ಬ್ಯಾಚಿಗೆ ಸೇರಿಕೊಂಡ್ರೆ your exam will be in December. ನೀವೇನಾದ್ರು ಜುಲೈ ಸೇರಿಕೊಂಡ್ರೆ your exam will be next June. ಇವಾಗ ನಮ್ಮ ಅಡ್ಮಿಷನು ಜುಲೈ ಜನವರಿ 2025 ನಡೀತಾ ಇದೆ. ಯಾರಿಗೆಲ್ಲ ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಆಸೆ ಇದೆಯೋ, ಯಾರೆಲ್ಲ ಹೈಯರ್ ಎಜುಕೇಷನ್ನ ಡಿಸ್ಕಂಟಿನ್ಯೂ ಮಾಡಿದ್ದೀರೋ ಅವರೆಲ್ಲ ಈ ಅಪರ್ಚುನಿಟಿ ಯೂಸ್ ಮಾಡಿಕೊಂಡು ಆನ್ಲೈನಲ್ಲಿ ಅಪ್ಲೈ ಮಾಡಿ ನೀವು ಎನ್ರೋಲ್ ಮಾಡ್ಬೋದು. ಮತ್ತು ಇನ್ನೊಂದು ವಿಶೇಷ ಅಂದರೆ SC STಗೆ ಇಗ್ನೋದವರು ಫಾರ್ ಡಿಗ್ರಿ ಪ್ರೋಗ್ರಾಮಿಗೆ BSc, BCom and BA ಈ ಮೂರು ಪ್ರೋಗ್ರಾಮಿಗೆ ಫ್ರೀ. ಓನ್ಲಿ ರಿಜಿಸ್ಟ್ರೇಷನ್ ಫೀಸ್ ಮಾತ್ರ ಕಟ್ಟಿದರೆ ಸಾಕು, ನೀವು ಫ್ರೀಯಾಗಿ ಅಡ್ಮಿಷನ್ ತೊಗೋಬೋದು. ಹಾಗಾಗಿ ಜನರಲ್ ಪಬ್ಲಿಕ್ನವರು ಇದ್ರ ಬಗ್ಗೆ ನೀವು ಈ ಅಪರ್ಚುನಿಟಿನ, ಈ ಅವಕಾಶನ ಯೂಸ್ ಮಾಡ್ಕೋಬೇಕು ಅಂತೇಳಿ ನಿಮ್ಮ ಎಲ್ಲರಲ್ಲೂ ನಾನು ಕೇಳ್ಕೊಳ್ತೀನಿ. Because you please remember that is the only is a education that will liberate a person or individual from poverty, from caste, for all kind of discrimination in the society. So ನಮ್ಮ ಎಜುಕೇಷನ್ ಮಾತ್ರನೇ ಒಬ್ಬ ವ್ಯಕ್ತಿಗೆ one of the tool to liberate. ಇದನ್ನೆಲ್ಲರಿಂದ ನಾವು ಲಿಬ್ರೇಟ್ ಆಗಬೇಕಂದ್ರೆ ಎಜುಕೇಷನ್ ನಮಗೆ ಬೇಕೇ ಬೇಕಾಗತ್ತೆ. ಅದರಿಂದ ಈ ಸಂದರ್ಭದಲ್ಲಿ ನಾನು ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಅಡ್ಮಿಷನ್ ಆದಮೇಲೆ ಹೇಗೆ ಎಕ್ಸಾಮ್ ಇರುತ್ತೆ, ಏನೆಲ್ಲ ಮಾಡಬೇಕು ಅನ್ನೋ ಕಾರ್ಯಕ್ರಮಗಳನ್ನ ನಮ್ಮ ಸ್ಟಡಿ ಸೆಂಟ್ರವರು, ರೀಜನಲ್ ಸೆಂಟ್ರವರು ನಿಮಗೆ ಕೊಡ್ತಾರೆ. ಸೊ ಈ ಮಾಹಿತಿಯಿಂದ ನಾನು ನಿಮ್ಮ ಎಲ್ಲರಿಗೂ ವಿನಂತಿ ಮಾಡೋದು ಏನಂದರೆ, ದಯಮಾಡಿ ಹೈಯರ್ ಎಜುಕೇಷನ್ನ ಕೊಟ್ಟಿರೋ ಫೆಸಿಲಿಟಿನ ಯೂಸ್ ಮಾಡ್ಕೊಳ್ಳಿ. ನಿಮಗೇನಾದ್ರು ಡೌಟ್ ಇತ್ತಂದರೆ ನಮಗೆ ಇಮೇಲ್ ಮಾಡಿ, ನಮ್ಮ ವೆಬ್ಸೈಟ್ನ ವಿಸಿಟ್ ಮಾಡಿ. ಹಾಗೂ ನನ್ನ ಸಹ ಉದ್ಯೋಗಿಯಾದ ಡಾಕ್ಟರ್ ಹೇಮಾ ಮಾಲಿನಿ, ಡೆಪ್ಯೂಟಿ ಡೈರೆಕ್ಟರ್ ಅವರು ಕೂಡ, ಮೇಡಮ್ ಕೂಡ ಇದ್ರ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಕೊಡ್ತಾರೆ. ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಧನ್ಯವಾದಗಳು. Have a nice day. Thank you all. Thank you very much.
ಕೇಳುಗರೆ, ಇಂದಿರಾಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿನ ಕೋರ್ಸ್ಗಳಿಗೆ ದಾಖಲಾತಿ ಕುರಿತಂತೆ ಇದೀಗ ಬೆಂಗಳೂರಿನ ಪ್ರಾದೇಶಿಕ ಇಗ್ನೋ ಸಂಸ್ಥೆಯ ಉಪನಿರ್ದೇಶಕರಾದ ಡಾಕ್ಟರ್ ಹೇಮಾ ಮಾಲಿನಿ ಅವರಿಂದ ಒಂದಿಷ್ಟು ಮಾಹಿತಿ ಪಡೆಯೋಣ.
ಎಲ್ಲರಿಗೂ ನಮಸ್ಕಾರ. ನಾನು doctor Hema Malini, deputy director, Indira Gandhi ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯ ಪ್ರಾದೇಶಿಕ ಕೇಂದ್ರ, ಬೆಂಗಳೂರು. ಈ ದಿನ ನಮ್ಮ ಯೂನಿವರ್ಸಿಟಿಯಲ್ಲಿರುವಂತಹ ಉನ್ನತ ಶಿಕ್ಷಣಕ್ಕಿರುವಂತಹ ಅವಕಾಶಗಳ ಬಗ್ಗೆ ನಿಮ್ಮೆಲ್ಲರ ಗೆ ತಿಳಿಸ್ಕೊಡ್ಬೇಕು ಅಂತ ಬಯಸ್ತೇನೆ. ನಮ್ಮಲ್ಲಿ ಯಾರು ಶಿಕ್ಷಣದಿಂದ, ಹೈಯರ್ ಎಜುಕೇಷನಿಂದ ವಂಚಿತರಾಗಿರ್ತಾರೆ ಅಂಥವರಿಗೆ ಶಿಕ್ಷಣವನ್ನು ಮುಂದುವರಿಸಲು ಒಂದು ಒಳ್ಳೆಯ ಅವಕಾಶ ನಮ್ಮ ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯವು ನೀಡುತ್ತದೆ. ನಮ್ಮಲ್ಲಿ ಜನವರಿ ಹಾಗೂ ಜುಲೈ ಎರಡು ಸೆಷನ್ಗಳಲ್ಲಿ ನಾವು ಅಡ್ಮಿಷನ್ನ ಮಾಡ್ಕೋತಾ ಇದ್ದೀವಿ. ಇವಾಗ ಜನವರಿ ಸೈಕಲ್ಗೆ ನಮ್ಮಲ್ಲಿ ಅಡ್ಮಿಷನ್ ಈಗಾಗಲೇ ದಾಖಲಾತಿ ಶುರುವಾಗಿದೆ. ನಿಮ್ಮಲ್ಲಿ ಯಾರಾದರೂ ಆಸಕ್ತರಿದ್ದರೆ ನಮ್ಮಲ್ಲಿ ಇಗ್ನೂ ವೆಬ್ಸೈಟಿಗೆ ಹೋಗಿ ನಮ್ಮ ದಾಖಲಾತಿಯನ್ನು, ನಿಮ್ಮ ಎಲ್ಲ ಏನೇನು ದಾಖಲಾತಿಗಳಿದೆ ಅವುಗಳನ್ನು ಅಪ್ಲೋಡ್ ಮಾಡುವುದರ ಮೂಲಕ ನೀವು ಪ್ರವೇಶಾತಿಯನ್ನು ಪಡ್ಕೋಬೋದು. ಈಗಾಗಲೇ ಪ್ರವೇಶಾತಿಯನ್ನು ಪಡ್ಕೊಳ್ಳೋದು ಹೇಗೆ, ಅದರಿಂದ ಉಪಯೋಗಗಳೇನು ಅನ್ನೋದನ್ನು ನಮ್ಮ ರೀಜನಲ್ ಡೈರೆಕ್ಟರ್ ಷಣ್ಮುಗಂ ಸರ್ ಅವರು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಆ ಪ್ರವೇಶಾತಿಯನ್ನು ಪಡೆದುಕೊಂಡ ನಂತರ ನಿಮಗೆ ಮುಂದಿನದಾಗಿ ನಮ್ಮಲ್ಲಿ ಎಲ್ಲ ಇವಾಗ ಆನ್ಲೈನ್ ಥಿಯರಿ ಏನೇನೆಲ್ಲ ಇದೆ ಅದಕ್ಕೆ ಆನ್ಲೈನ್ ಕ್ಲಾಸಸ್ಗಳನ್ನು ನಡೆಸ್ತೀವಿ ನಾವು. ಸೊ ನೀವು ಎಲ್ಲಿದ್ದೀರಾ, ನಿಮ್ಮ ವರ್ಕಿಂಗ್ ಪ್ಲೇಸ್ ಆಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಕುಳಿತು ನೀವು ಪಾಠಗಳನ್ನು ಕೇಳಿ ನೀವು ಪರೀಕ್ಷೆಗೆ ಸಿದ್ಧತೆಗಳನ್ನು ಮಾಡ್ಕೋಬೋದು. ಆಮೇಲೆ ಅಸೈನ್ಮೆಂಟ್ಸ್ ಒಂದು ವೆರಿ ಇಂಪಾರ್ಟೆಂಟ್ ಕಾಂಪೊನೆಂಟ್ ಇರ್ತದೆ. ಅದಕ್ಕೆ ನೀವು ಮನೆಯಲ್ಲಿಯೇ ಅಸೈನ್ಮೆಂಟ್ಸ್ಗಳನ್ನೆಲ್ಲ ನೀವು ತಯಾರಿ ಮಾಡಿಕೊಂಡು, ನೀವು ತುಮಕೂರಿನ ಸುತ್ತಮುತ್ತ ವಾಸಿಸುವರಾಗಿದ್ದರೆ ಅಥವಾ ತುಮಕೂರು ನಗರದಲ್ಲಿರೋರಾಗಿದ್ದರೆ ನಮ್ಮಲ್ಲಿ ಶ್ರೀ ಸಿದ್ಧಾರ್ಥ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಇದು ನಮ್ಮ ಸ್ಟಡಿ ಸೆಂಟರ್ ಆಗಿರುತ್ತೆ. ನೀವು ಇಲ್ಲಿಯೇ ದಾಖಲಾತಿನ ಪಡ್ಕೊಂಡು ಇಲ್ಲಿಯೇ ನಿಮ್ಮ ತರಗತಿಗಳನ್ನೆಲ್ಲ ಅಟೆಂಡ್ ಮಾಡಿಕೊಂಡು ಇಲ್ಲಿನೇ ನಿಮ್ಮ ಅಸೈನ್ಮೆಂಟ್ಸ್ಗಳನ್ನು ಕೂಡ ಇಲ್ಲಿಗೆ ನೀವು ತಲುಪಿಸ್ಬೋದು. ಹಾಗೆಯೇ ಈ ತುಮಕೂರಲ್ಲಿ ಇರುವಂತಹ ಈ ಸ್ಟಡಿ ಸೆಂಟ್ರು ಎಕ್ಸಾಮ್ ಸೆಂಟ್ರು ಕೂಡ ಆಗಿರೋದ್ರಿಂದ ನೀವು ನಿಮ್ಮ ಪರೀಕ್ಷೆಗಳನ್ನು ಕೂಡ ಇಲ್ಲಿನೇ ನೀವು ತೆಗೆದುಕೊಂಡು ನಿಮ್ಮ ಏನಿದೆ ನಿಮ್ಮ ತರಗತಿಗಳನ್ನು ಅಟೆಂಡ್ ಮಾಡೋದಿರ್ಬೋದು, ಎಕ್ಸಾಮ್ಸ್ ತೊಗೊಳ್ಳೋದಿರ್ಬೋದು, ಎಲ್ಲವೂ ಇಲ್ಲೇ ನಡೆಯೋದ್ರಿಂದ ನೀವು ತುಮಕೂರು ಸುತ್ತಮುತ್ತ ಇರುವಂತಹ ವಿದ್ಯಾರ್ಥಿಗಳು ಈ ಎಲ್ಲ ಪ್ರಯೋಜನಗಳನ್ನು ಪಡ್ಕೋಬೋದು. ನಿಮ್ಮ ತರಗತಿಗಳು ಶುರುವಾದ ನಂತರ ನಮ್ಮ ಸ್ಟಡಿ ಮೆಟೀರಿಯಲ್ಸ್ ಎಲ್ಲ ನಿಮಗೆ ಏನಿದೆ ಪಠ್ಯಕ್ರಮಗಳು, ಸಾಮಗ್ರಿಗಳೆಲ್ಲವನ್ನು ನಮ್ಮ ಡೆಲ್ಲಿಯಲ್ಲಿರುವ ಹೆಡ್ ಕ್ವಾರ್ಟರ್ನಿಂದ ನಿಮ್ಮ ಮನೆಗೆ ತಲುಪಿಸ್ತಾರೆ, ನಿಮ್ಮ ಅಡ್ರೆಸ್ಸಿಗೆ ಬರುತ್ತೆ. ಆಮೇಲೆ ನೀವು ಅಸೈನ್ಮೆಂಟ್ಸ್ಗಳನ್ನ ತಯಾರು ಮಾಡಿ ನಿಮ್ಮ ಸ್ಟಡಿ ಸೆಂಟ್ರಿಗೆ ತಲುಪಿಸ್ತೀರಾ. ಅದಾದ ನಂತರ ನೀವು ಎಕ್ಸಾಮಿನೇಷನ್ನು ಕೂಡ ಆನ್ಲೈನಲ್ಲಿ ಅಪ್ಲೈ ಮಾಡೋ ಮೂಲಕ ಈ ಸ್ಟಡಿ ಸೆಂಟ್ರಲ್ಲಿ ನೀವು ಎಕ್ಸಾಮ್ನ ಬರೀಬೋದು. ಇಷ್ಟೆಲ್ಲ ಅವಕಾಶಗಳಿರೋದ್ರಿಂದ ನೀವು ಈ ಒಂದು ಒಳ್ಳೆಯ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ನಿಮಗೆ ಯಾವಾಗಾದ್ರೂ ನಿಮಗೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಎಜುಕೇಷನ್ ಅಂದರೆ, ಅಥವಾ ಪ್ರಮೋಷನ್ಗೋಸ್ಕರ ಇರ್ಬೋದು, ಮತ್ತು ನಿಮ್ಮ ಇನ್ನೂ ಕೂಡ ಈಗ ಒಂದಲ್ಲದೆ ಇನ್ನೊಂದು, ನೀವು ಫಾರ್ ಎಕ್ಸಾಂಪಲ್ ನೀವು MCom ಓದ್ತಾ ಇದ್ದೀರಾ, MBA ಮಾಡೋಕ್ಕೂ ನಿಮ್ಗೆ ಆಸೆ ಇದೆ ಅಂದರೆ ನಿಮಗೆ ಗೊತ್ತಿರಬೇಕು, UGCಯಿಂದ ಸೈಮಲ್ಟೇನಿಯಸ್ ಡಿಗ್ರಿ ಅಂತೀವಿ, ಡ್ಯೂಯಲ್ ಡಿಗ್ರೀಸ್ ಅಂತೀವಿ, ಎರಡು ಡಿಗ್ರಿಗಳನ್ನು ಒಟ್ಟಾಗಿ ಮಾಡುವಂಥ ಅವಕಾಶವನ್ನು UGC ಕಲ್ಪಿಸಿಕೊಟ್ಟಿದೆ. ನೀವು ವಿದ್ಯಾರ್ಥಿಗಳೇ ಇರ್ಬೋದು, ಅಟ್ ಪ್ರೆಸೆಂಟ್ MCom ಮಾಡ್ತಾ ಇರೋ ವಿದ್ಯಾರ್ಥಿ ಇರ್ಬೋದು, MBA ಇರ್ಬೋದು, ನೀವು ನಮ್ಮಲ್ಲಿ ಇಗ್ನೋದಲ್ಲಿ ಡಿಸ್ಟೆನ್ಸ್ ಮೋಡಲ್ ಆಗಿರೋದ್ರಿಂದ ನೀವು ಅಪ್ಲೈ ಮಾಡಿಕೊಂಡು MBA ಕೂಡ ನೀವು ಸೈಮಲ್ಟೇನಿಯಸ್ ಆಗಿ ಮಾಡುವಂಥ ಅವಕಾಶ ಇರುತ್ತೆ. ಇದೊಂದೇ ಅಂತಲ್ಲ, ಯಾವುದೇ ಆದರೂ ಕೂಡ PG ಆಗಿರ್ಬೋದು ಅದು, ಅಥವಾ ಡಿಗ್ರಿ ಆಗಿರ್ಬೋದು, BA BCom BSc ಆಗಿರ್ಬೋದು, ನೀವು ಸೈಮಲ್ಟೇನಿಯಸ್ ಆಗಿ ಮಾಡ್ಕೊಳ್ಬೋದು. ಅಟ್ ಎ ಟೈಮಲ್ಲಿ ಎರಡು ಡಿಗ್ರಿಗಳನ್ನು ಕೂಡ ತೆಗೆದುಕೊಳ್ಬೋದು. ಈಗ ಇರುವಂತಹ ಜಾಬ್ ಮಾರ್ಕೆಟಲ್ಲಿರೋ ಕಾಂಪಿಟೇಷನ್ನಿಗೆ ನೀವು ಕಾಂಪಿಟೇಟರ್ ಆಗಿ ನಿಮಗೂ ಕೂಡ ಒಳ್ಳೆಯ ಜಾಬ್ನ ದೊರಕಿಸ್ಕೋಬೇಕು ಅಂತ ಎಲ್ಲರೂ ಇಷ್ಟಪಟ್ಟಿರ್ತೀರ. ಹೀಗಿರುವಾಗ ನಿಮ್ಮಲ್ಲಿ ಡಿಗ್ರಿಗಳನ್ನು ನಿಮ್ಮ ಹತ್ರ ಇಟ್ಕೊಂಡಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಯೂನಿವರ್ಸಿಟಿ ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯ ನಿಮಗೆ ಒಂದು ಒಳ್ಳೆಯ ಸದುಪಯೋಗವನ್ನು ನೀವು ಬಳಸ್ಕೋಬೇಕು. ಇಲ್ಲಿ ನೀವು ಈ ತುಮಕೂರು ನಗರ ಅಥವಾ ಸುತ್ತಮುತ್ತಲಿನ ಯಾವುದೇ ನೀವು ಹಳ್ಳಿಯವರಾಗಿರ್ಬೋದು, ಎಲ್ಲಿ ಆಗಿರ್ಬೋದು, ನಿಮಗೆ ಉನ್ನತ ಶಿಕ್ಷಣ ಪಡೆಯೋಕ್ಕೆ ಇಚ್ಛೆ ಇರ್ಬೋದು, ಬಟ್ ಕಾರಣಾಂತರಗಳಿಂದ ನೀವು ಉನ್ನತ ಶಿಕ್ಷಣವನ್ನು ಪಡೆಯೋದಕ್ಕೆ ವಂಚಿತರಾಗಿದ್ದರೆ ಈ ಒಂದು ಉಪಯೋಗವನ್ನು ಪಡ್ಕೊಳ್ಳಿ. ಈಗ ತುಮಕೂರಿನಲ್ಲಿರುವ ಸಿದ್ಧಾರ್ಥ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿರುವಂತಹ ಇಗ್ನೂ ರೀಜನಲ್ ನೀವು ಸ್ಟಡಿ ಸೆಂಟರನ್ನು ಸಂಪರ್ಕಿಸಿ. ಇಲ್ಲಿ ನಮ್ಮಲ್ಲಿರುವಂತಹ ಸಂಯೋಜಕರು, ಕೋಆರ್ಡಿನೇಟರ್ ಇರ್ತಾರೆ, ಸ್ಟಾಫ್ ಇರ್ತಾರೆ, ಅವರೆಲ್ಲ ನಿಮಗೆ ಮಾಹಿತಿಗಳನ್ನು ನೀಡ್ತಾರೆ. ಹಾಗೆಯೇ ನಮ್ಮ ಇಗ್ನೂ ವೆಬ್ಸೈಟನ್ನು ನೀವು ಸಂಪರ್ಕಿಸಿದರೆ ನಿಮಗೆ ಬೇಕಾದಂತಹ ಎಲ್ಲ ಮಾಹಿತಿಗಳನ್ನು ಆ ಒಂದು ನಮ್ಮ ವೆಬ್ಸೈಟಿಂದ ಪಡೆದುಕೊಳ್ಳಬಹುದು. ಈ ರೀತಿ ನೀವು ಒಳ್ಳೆಯ ಉಪಯೋಗವನ್ನು ಪಡ್ಕೊಳ್ಳಿ. ನಿಮ್ಮ ಹೈಯರ್ ಎಜುಕೇಷನ್ ಏನಿದೆ ಅದನ್ನು ಮುಂದುವರಿಸಿ. ಈ ರೀತಿ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ನಿಮ್ಮೆಲ್ಲರಿಗೂ ಶುಭವಾಗಲಿ. Thank you all.